ನಮಸ್ಕಾರ ಸ್ನೇಹಿತರೆ, PKL season 12 ಈಗ ಮುಕ್ತಾಯವಾಗಿದೆ. ಯಾವ ಆಟಗಾರನಿಗೆ ಯಾವ ಪ್ರಶಸ್ತಿ, ಎಷ್ಟು ಮೊತ್ತ ಸಿಕ್ತು, ಅದೇ ಥರ ಬುಲ್ಸ್ ಆಟಗಾರನಿಗೆ ಹೊಡಿತು ಬಂಪರ್ ಲಾಟ್ರಿ, ಇದೆಲ್ಲವನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಬರೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ನೀವು ಬುಲ್ಸ್ ತಂಡದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡುತ್ತಿದ್ದಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. ಇನ್ನು pro kabaddi ಲೀಗ್ ಸೀಸನ್ 12ರಲ್ಲಿ ಚಾಂಪಿಯನ್ ಆಗಿದ್ದು ದಬಾಂಗ್ ದೆಲ್ಲಿ ಕೆಸಿ ತಂಡವಾದರೆ, ರನ್ನರ್ ಅಪ್ ಆಗಿದ್ದು ಪುಣೇರಿ ಪಲ್ಟನ್. ಬಟ್ ಅದೇ ಥರ ಇಲ್ಲಿ ಈ ಒಂದು PKL season 12ರಲ್ಲಿ ಯಾವೆಲ್ಲ ಆಟಗಾರನಿಗೆ ಯಾವೆಲ್ಲ ಪ್ರಶಸ್ತಿ ದೊರೆಯುತ್ತಂತ ಈಗ ನೋಡ್ತಾ ಬರೋದಾದರೆ, ಮೊದಲದಾಗಿ most valuable player of the season ನೋಡ್ತಾ ಹೋದರೆ ಫಜಲ್ ಅಟ್ರಾಚಲಿ. ಬಟ್ ಇವರಿಗೆ ಇಲ್ಲಿ 20 ಲಕ್ಷ ರೂಪಾಯಿ ಪ್ರೈಸ್ ಸಿಕ್ಕರೆ, best raider of the season ಅವಾರ್ಡನ್ನು ಪಾಟ್ನಾ pirates ತಂಡದ ಅಯಾನ್ ಅವರು ಪಡ್ಕೊಂಡ್ರು. ಆದರೆ ಇವರಿಗೂ ಕೂಡ ಇಲ್ಲಿ 15 ಲಕ್ಷ ರೂಪಾಯಿ ಸಿಕ್ಕರೆ, ಈ ಒಂದು ಅಯಾನ್ ಅವರು ಈ PKL season 12ರಲ್ಲಿ 314 ರೈಡಿಂಗ್ ಪಾಯಿಂಟ್ ಗಳಿಸ್ಕೊಂಡ್ರೆ, ಇನ್ನು ಇದರಲ್ಲಿ 39 do or die raid ಆದರೆ, ಇನ್ನು ಒಂಬತ್ತು ಸೂಪರ್ ರೈಡ್ ಕೂಡ ಇವರ ಹೆಸರಲ್ಲಿದೆ. ಇನ್ನು best defender of the season ನೋಡ್ತಾ ಹೋದರೆ ನವದೀಪ್ ಅವರು. ಇವರು ಕೂಡ ಪಾಟ್ನಾ ಪೈರೇಟ್ಸ್ ತಂಡದ ಆಟಗಾರ. ಹೀಗಾಗಿ ಇವರಿಗೆ 15 ಲಕ್ಷ ರೂಪಾಯಿ ಸಿಕ್ಕರೆ, ಇವರು ಒಟ್ಟಾರೆಯಾಗಿ 73 ಟ್ಯಾಕಲ್ ಪಾಯಿಂಟನ್ನು ಗಳಿಸಿಕೊಂಡಿದ್ದು, ಇದರಲ್ಲಿ 65 ಸೂಪರ್ ಟ್ಯಾಕಲ್ ಆಗಿದೆ ಅಂತಲೇ ಹೇಳ್ಬೋದು. ಸೂಪರ್ ಟ್ಯಾಕಲ್ ಪಾಯಿಂಟ್ ಆಗಿದೆ ಅಂತಲೇ ಇಲ್ಲಿ ನಾವು ಹೇಳ್ಬೋದು. ಇನ್ನು ಬೆಸ್ಟ್ ನ್ಯೂ ಯಂಗ್ ಪ್ಲೇಯರ್ ನೋಡ್ತಾ ಹೋದರೆ, ಇನ್ನು Bengaluru bulls ತಂಡದ ಈ ಒಂದು ಸ್ಟಾರ್ ಆಟಗಾರ ಈ ಒಂದು ಪ್ರಶಸ್ತಿಗೆ ಭಾಜನರಾದರು. ಇವರಿಗೆ 8 ಲಕ್ಷ ರೂಪಾಯಿ ದೊರೆತರೆ, ಆ ಒಂದು ಸ್ಟಾರ್ ಆಟಗಾರ ಯಾರಪ್ಪ ಅಂದರೆ Deepak Shankar. Deepak Shankar ಕೂಡ ಬುಲ್ಸ್ ತಂಡಕ್ಕೆ ಒಂಥರ ಬೆಂಕಿ ರೈಡ್ ಡಿಫೆಂಡರ್ ಆಗಿ ಕಾಣಿಸಿಕೊಂಡಿದ್ದರು. ಇನ್ನು PKL season 12ನಲ್ಲಿ super tackle of the season 12 ನೋಡ್ತಾ ಹೋದರೆ ಶಂಕರ್ ಗಡಾಯಿ. ಬಟ್ ಇವರೇನಪ್ಪ ಅಂದರೆ ತೆಲುಗು ಟೈಟನ್ಸ್ ತಂಡದ ಸ್ಟಾರ್ ಆಟಗಾರ. ಇನ್ನು ಈ ಬಾರಿಯ PKL ಸೀಸನ್ನಲ್ಲಿ tackle of the season 12 ನೋಡ್ತಾ ಹೋದರೆ ಸುನಿಲ್ ಅವರಿಗೆ ಈ ಒಂದು ಅವಾರ್ಡ್ ಸಿಕ್ಕಿದೆ. ಆದರೆ ಇವರೇನಪ್ಪ ಅಂದರೆ 5 ಲಕ್ಷ ರೂಪಾಯಿಯನ್ನು ಕೂಡ ಇಲ್ಲಿ ಪಡ್ಕೊಂಡ್ರು. ಇನ್ನು ಕೊನೆಯದಾಗಿ ಶ್ರೀರಾಮ್ Finance tackle of the final ನೋಡ್ತಾ ಹೋದರೆ, ಅದು ಕೂಡ ಫಜಲ್ ಅಟ್ರಾಚಲಿ ಅವರಿಗೆ ದೊರೆತಿದೆ. ಆದರೆ ಇವರಿಗೆ 50,000 ರೂಪಾಯಿ ಪ್ರೈಸನ್ನು ಕೂಡ ಇಲ್ಲಿ ನೀಡಲಾಗಿದೆ. ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ.